ಇವತ್ತಿನ ದಿವಸ ಮೂಡಾದಲ್ಲಿ ನಿಜ ನಾನು ಒಂದು ಪ್ರಶ್ನೆ ಕೇಳ್ತೀನಿ ನಿಮ್ಗೆ. ಮೂಡಾದಲ್ಲಿ ಬಹುಕೋಟಿ ಹಗರಣ, ಬಹುಕೋಟಿ ಹಗರಣ. ಆ ಬಹುಕೋಟಿ ಹಗರಣದ UD minister ಯಾಕೆ ಹೊರಗಡೆನೆ ಇದ್ದಾನಿನ್ನ? ಯಾಕೆ ಇನ್ನ ಅವನ್ನ ಅರೆಸ್ಟ್ ಮಾಡಿಲ್ಲ? ಅದಕ್ಕೆ ಸಂಬಂಧಿಸಿದಂತ ಕಮಿಷನರ್ಗಳು ಇಬ್ಬರಿದ್ದಾರೆ, ಅವ್ರನ್ನ ಯಾಕೆ ನೀವು ಇನ್ನೂ ಅರೆಸ್ಟ್ ಮಾಡಿಲ್ಲ? ಯಾಕೆ ಕ್ರಮ ತಗೊಂಡಿಲ್ಲ? ಇಂಥ ದೊಡ್ಡ ಆಪಾದನೆ ಹೊತ್ತಂತ ಬಹುಕೋಟಿ ಹಗರಣದಲ್ಲಿ ಕಮಿಷನರ್ಸ್ ಬರೀ ಜಸ್ಟ್ ಟ್ರಾನ್ಸ್ಫರ್ ಮಾಡಿದೀರಾ, ಈವನ್ ಅವರು ಸಸ್ಪೆನ್ಷನ್ ಕೂಡ ಮಾಡಿಲ್ಲ. ಬಟ್ ಅದರ ಗಾತ್ರ ನೋಡಿದ್ರೆ, ಅಲ್ಲಿ ಆಗಿರ್ತಕ್ಕಂಥ ಹಗರಣದ ಗಾತ್ರ ನೋಡಿದ್ರೆ ಇಷ್ಟೊತ್ತಿಗೆ ಕಮಿಷನರ್ಗಳು ಸಂಬಂಧಪಟ್ಟ ಅಧಿಕಾರಿಗಳ ಒದ್ದು ಒಳಗೆ ಹಾಕ್ಬೇಕಾಗಿತ್ತು. ಮಂತ್ರಿ ಕೂಡ ಇವತ್ತು ಜೈಲಲ್ಲಿ ಇರಬೇಕಾಯ್ತು, UD ಮಂತ್ರಿ. ಬಟ್ ಇಲ್ಲಿ ಒಂದ್ ರೀತಿ ಮಾಡಿದ್ದೀರಾ. ಇಲ್ಲಿ ಬನ್ನಿ, ವಾಲ್ಮೀಕಿನಲ್ಲಿ ಮಂತ್ರಿ ಜೈಲಲ್ಲಿದ್ದಾರೆ, ಮಂತ್ರಿ ಜೈಲಲ್ಲಿದ್ದಾರೆ, ಅಧಿಕಾರಿಗಳು ಜೈಲಲ್ಲಿದ್ದಾರೆ. ಇಲ್ಲಿ ಎಷ್ಟು ಹಗರಣ? 189 ಕೋಟಿ. ನೀವೇ ಹೇಳಿದ್ದೀರಾ 189 ಕೋಟಿಯಲ್ಲಿ ಬರೀ 89 ಕೋಟಿ ಕಂಡ್ರಯ್ಯ ಅಂತ ಎಲ್ಲಿ ಸಾರ್ವಭೌಮ ಸದನದಲ್ಲಿ ನೀವು ಹೇಳಿದ್ದೀರಾ. ಹಾಗಾಗಿ ಅಲ್ಲಿ ಮಾತ್ರ ಒಂದು ನ್ಯಾಯ ವಾಲ್ಮೀಕಿ ಹಗರಣಕ್ಕೆ, ಇಲ್ಲಿ ಮಾತ್ರ ಒಂದು ನ್ಯಾಯನ ಮೂಡಕ್ಕೆ. ಹಾಗಾದ್ರೆ ಏನ್ ಅರ್ಥ ಮಾಡ್ಕೋತಾರೆ? ಹಾಗಾದ್ರೆ ನಿಮ್ಮವ್ರನ್ನ ಬಿಟ್ಬಿಡೋದು ಅಂತಲೋ, ನಾಯಕರನ್ನ ಜೈಲ್ಗೆ ಹಾಕಿ ಅಂತಲೋ? No, this is not the stand of a chief minister of a state. ದಯಮಾಡಿ ಇದನ್ನ ಸೆಟ್ರೈಟ್ ಮಾಡ್ಕೋಬೇಕು. ಹಾಗಾಗಿ ವಿರೋಧ ಪಕ್ಷಗಳು ಹೇಳ್ತಾರೆ, ನೀವು ವಿರೋಧ ಪಕ್ಷಗಳ ಜೊತೆ ಕುಳಿತು ಚರ್ಚೆ ಮಾಡಿ ಸಾಮರಸ್ಯದಿಂದ ಇದನ್ನ ಬಗೆಹರಿಸ್ಕೋಬೇಕಾದಂಥದ್ದು ಇದೆ. ಹಾಗಾಗಿ ಇವತ್ತು ನಿಮ್ಮ ಹಠದ ವಿರುದ್ಧ, ನಿಮ್ಮ ಚಂಡಿತನದ ವಿರುದ್ಧ ಮತ್ತು ಈ ಹಗರಣಗಳ ವಿರುದ್ಧ ಎರಡೂ ಪಕ್ಷಗಳು, ಭಾರತೀಯ ಜನತಾ ಪಾರ್ಟಿ ಮತ್ತು ಅದರ ಅಧ್ಯಕ್ಷರಾದಂಥ ವಿಜಯಣ್ಣ ಅವರು ಮತ್ತು ಜೆಡಿಎಸ್ ಪಕ್ಷದ ರೂವಾರಿಗಳು, ಸ್ನೇಹಿತರು, ಕೇಂದ್ರ ಸಚಿವರಾದಂಥ ಕುಮಾರಸ್ವಾಮಿಯವರು ಮತ್ತೆಲ್ಲ ಆದಿಯಾಗಿ ಇವತ್ತಿನ ದಿವಸ ಸುಮಾರು 142 ಕಿಲೋಮೀಟರ್ನ ಜೊತೆ ಜೊತೆಯಾಗಿ ಹೆಜ್ಜೆ ಹಾಕೋರಿದ್ದಾರೆ. ಕರ್ನಾಟಕ ರಾಜ್ಯದ ಜನತೆಗೆ ಸರ್ಕಾರದ ಹಗರಣಗಳನ್ನ ಒಂದೊಂದಾಗಿ ಉದ್ದಕ್ಕೂ ಕೂಡ ಬಯಲು ಮಾಡುವಂತ ಕೆಲಸ ಇವತ್ತು ಆಗ್ತಾ ಇದೆ.